Hi hello everyone, happy new year ಎಲ್ಲರಿಗೂ. ಇದು Thara Kannada Vlogs. ಇದು ನ್ಯೂ ಇಯರ್ ಹಿಂದಿನ ದಿವಸ, ಅಂದರೆ 2024 last day and new ಇಯರ್ದು vlog.
On ಮಗ್ನೆ, ನೀನು ಹೇಳು ಮಗ್ನೆ. ಚಿನಿ, ಹ್ಯಾಪಿ ನ್ಯೂ ಇಯರ್.
ಈ ವರ್ಷ ನ್ಯೂ ಇಯರ್ಗೆ ನಮ್ಮ ನಾದಿನಿರು, ಅವ್ರ ಮಕ್ಕಳು ಮತ್ತು ನಮ್ಮಮ್ಮ ಬಂದಿದ್ದರು. ಸೊ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿ newyear celebration ಮಾಡ್ತಾಯಿದ್ದೀವಿ. ಇದು ನೈಟು ಮೀನ್ಸ್ ಪಾರ್ಟಿ ಮೂಡು, ತುಂಬ ಚೆನ್ನಾಗಿತ್ತು ಈ ವರ್ಷ.
ನೀನ್ ತಿನ್ಸು ಎಲ್ಲರಿಗೂ ಮೌಲ್ಯ, ನೀನ್ ತಿನ್ಸೆ.
ಇವರೆಲ್ಲ ನೋಡಿ ಫುಲ್ಸ್ ಕಸಿನ್ಸು. ಅಂದರೆ ನಮ್ಮ ಹಸ್ಬೆಂಡ್ಗೆ ಇಬ್ಬರು ಸಿಸ್ಟರ್ಸು, ಅದರಲ್ಲಿ ದೊಡ್ಡವರಿಗೆ ಇಬ್ಬರು ಹೆಣ್ಮಕ್ಳು, ಎರಡನೇವ್ರಿಗೆ ಒಂದು ಹುಡುಗ ಒಂದು ಹುಡುಗಿ, ಆ್ಯಂಡ್ ನನಗೆ ಇಬ್ಬರು ಹೆಣ್ಮಕ್ಳು. ಸೊ ಎಲ್ಲ ಇಲ್ಲಿದ್ದಾರೆ. ಸೊ ಅವರು 6 ಜನನೂ ಸೇರಿಕೊಂಡು ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಸೊ ಫ್ಯಾಮಿಲಿ ಅಂದರೆ ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಇತ್ತು. ಯೂಶ್ವಲಿ ಬ್ಯಾಚುಲರ್ ಆಗಿದ್ದರೆ ಹೊರಗಡೆ ಹೋಗಿ ಫ್ರೆಂಡ್ಸ್ ಜೊತೆನೋ ಅಥವಾ ಹೊರಗಡೆ ಪಬ್ಬೋ ಎಲ್ಲೋ ಹೋಗ್ತಾರೆ, ಹೊರಗಡೆ ರೆಸಾರ್ಟ್ಗೋ ಎಲ್ಲೋ ಹೋಗ್ಬೋದಿತ್ತು. ಬಟ್ ನಾವು ರೆಸಾರ್ಟ್ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಗಲಿಲ್ಲ. ಮನೇಲೇ ಎಷ್ಟು ಪಾಸಿಬಲ್ ಆಗುತ್ತೋ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಒಂದೊಂದು ಸ್ಟೆಪ್ ಹಾಕಿದ್ವಿ. ಆ್ಯಂಡ್ ನನ್ನ ಮಕ್ಕಳಿರೋದ್ರಿಂದ ಅವರಿನ್ನೂ ಚಿಕ್ಕ ಮಕ್ಕಳಲ್ವಾ, ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ. ಅವರೇ ಒಂದು ಫುಲ್ ಎಂಟರ್ಟೈನ್ಮೆಂಟು. ನನ್ನ ಚಿಕ್ಕ ಮಕ್ಳಿಗಂತೂ ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸೊ ನಾವು ಮಕ್ಳ ಜೊತೆ ಮಕ್ಕಳಾಗಿ ಎಂಜಾಯ್ ಮಾಡಿದ್ವಿ. ನ್ಯೂ ಇಯರ್ನ ಖುಷಿ ಖುಷಿಯಾಗಿ welcome ಮಾಡ್ಕೊಂಡಿದ್ದೀವಿ. ಲಾಸ್ಟ್ ಇಯರು ನಾನು ತುಂಬ ನೋವು ತಿಂದಿದ್ದೀನಿ ಆ್ಯಂಡ್ ಅದು ನಂಗೆ ನ್ಯೂ ಇಯರಲ್ಲೇ ಗೊತ್ತಾಯಿತು. ಬಟ್ ಈ ವರ್ಷ ಆ ಥರ ಆಗೋದು ಬೇಡ ಅಂತ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. Let me see ಏನಾಗುತ್ತೋ ಈ ವರ್ಷ. ಬಟ್ ಎಲ್ಲರೂ ಹ್ಯಾಪಿಯಾಗಿರಲಿ, ಅವ್ರು ಅಂದ್ಕೊಂಡಿರೋದೆಲ್ಲ ಈಡೇರಲಿ, ಎಲ್ಲರೂ ಖುಷಿ ಖುಷಿಯಾಗಿರಲಿ, ಮೇಯ್ನ್ಲಿ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಸೊ ಇದು ನೆಕ್ಸ್ಟ್ ಡೇ ನಾನು ಜಿಮ್ಗೆ ಹೋಗ್ಬಿಟ್ಟು ಬಂದೆ. ಈ ವರ್ಷದ ಮೇಯ್ನ್ ರೆಸಲ್ಯೂಷನ್ ಅಂದರೆ ನಾನು ಫಿಟ್ ಆಗಬೇಕು, ಅದು ಒಂದು ಅಂದ್ಕೊಂಡಿದ್ದೀನಿ.
ಫೋನು.
ಅಮ್ಮ ಬಂದಿದ್ದರು, ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಸೊ ಅಮ್ಮ ಬಂದರೆ ಹೆಣ್ಮಕ್ಳಿಗೆ ನಿಜವಾಗ್ಲೂ ಮದುವೆ ಆಗಿ ಹೋಗಿರೋ ಹೆಣ್ಮಕ್ಳಿಗೆ ಅಮ್ಮದಿರ ಮನೆಗೆ ಬಂದರೆ ಎಷ್ಟು ಖುಷಿ ಅಂದರೆ, ಅಮ್ಮ 3 ಡೇಸ್ ಅಂದರೆ ನನ್ನ ಜೊತೆಲೇ ಇದ್ದರು, ತುಂಬ ಖುಷಿ ಆಯಿತು. ಅವರಿದ್ದರೆ ಏನಾದರೂ ಒಂದು ಮಾಡಿಕೊಡ್ತಾ ಇರ್ತಾರೆ. ನೋಡಿ ಒಬ್ಬಟ್ಟು ಮಾಡಿದರು, ಚೆನ್ನಾಗಿತ್ತು, ಎಲ್ಲರೂ ತಿಂದ್ವಿ. ನೈಟು ನಾನ್ ವೆಜ್ ಮಾಡಿದ್ವಿ, ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಡೇನಲ್ಲಿ ಒಬ್ಬಟ್ಟು ಮಾಡಿದ್ರು, ಟಿಫನ್ಗೆ ಇಡ್ಲಿ ಸಾಂಬಾರು ಮಾಡ್ಕೊಂಡಿದ್ವಿ. ಇದೆಲ್ಲ ಮುಗಿಸ್ಕೊಂಡು ನಮ್ಮ ಗುರುಗಳಾದ ರಾಯರು ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಬಂದಿದ್ದು ಯಾವ ದೇವಸ್ಥಾನ ಅಂದರೆ ಮಾಗಡಿ ರೋಡ್ ಹತ್ರ ಮಿನಿ ಮಂತ್ರಾಲಯ ಅಂತ ಇದೆ, ತುಂಬ ಚೆನ್ನಾಗಿದೆ. ನಾನು ಇದನ್ನು 8 ವರ್ಷದ ಮುಂಚೆನೇ ಹೋಗಿದ್ದೆ ಒಂದು ಸರಿ. ಮಾಗಡಿ ರೋಡಲ್ಲಿ ನಮ್ಮ ಕಸಿನ್ಸ್ ಅವರಿದ್ದರು, ಅವ್ರ ಮನೆಗೆ ಹೋದಾಗ ಒಂದು ಸರಿ ಹೋಗಿ ನೋಡಿದ್ವಿ. ಆವಾಗಿನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿತ್ತು, ಬಟ್ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು. ಫಿನಿಶ್ ಆದಮೇಲೆ ಇಷ್ಟು ಫೇಮಸ್ ಆದಮೇಲೆ ಇದೇ ಫಸ್ಟು ಬಂದಿದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಎಷ್ಟು ಮನಸ್ಸಿಗೆ ಶಾಂತಿ. ಸ್ವಲ್ಪ ನಿಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗದೇ ಇದ್ದರೆ ಇಲ್ಲಿಗೆ ಬಂದು ರಾಯರ ದರ್ಶನ ಪಡಿಬೋದು. ತುಂಬ ಸತ್ಯ ಇದೆ ಇಲ್ಲಿನೂ. ಒಂದ್ಸರಿ ಟೈಮ್ ಮಾಡಿಕೊಂಡು ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ. ರಾಯರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಬೇಡ್ಕೋತೀನಿ. ಇದು ರಾಯರ ಮೂಲ ಬೃಂದಾವನ ಇದು.
ಏ ಉತ್ತ ಅಲ್ಲಮ್ಮ.
ಹಾಗೆ ಸ್ವಲ್ಪ ಹೊರಗಡೆ ಬಂದರೆ ಇಲ್ಲಿ ಇದು ಹೆಣ್ದೇವರು. ಇದು ಬಂಡೆಕಲ್ಲಲ್ಲಿ ದೇವಿ ಅವತಾರ ಇದೆ ಅಂತ ಪೂಜೆ ಮಾಡ್ತಾರೆ ಇದನ್ನು. ಇದು ರಾಯರ ಅನುಗ್ರಹದ ಮೇರೆಗೆ ಇಲ್ಲಿ ಡೈಲಿ ದೀಪಾರಾಧನೆ, ಪೂಜೆ ಆರಾಧನೆ ನಡೆಯುತ್ತೆ.
ಅಮ್ಮನವ್ರಂತ ಹಾಕೋರು.
ಇದು ತಾನೇ ಬಂಡೆಯಲ್ಲಿ ಮೂಡಿ ಬಂದ ದೇವಿ ಅಮ್ಮನವ್ರ ಅವತಾರ. ಸೊ ತುಂಬ ಸತ್ಯ ಇರುತ್ತೆ. ಹಾಗೆ ಸ್ವಲ್ಪ ಹೊರಗಡೆ ಬಂದರೆ ನಿಮಗೆ ಶಾಪಿಂಗ್ ಮಾಡೋಕ್ಕೂ ಸಹ ಅದು ಇದು ಇಟ್ಟಿರ್ತಾರೆ. ಈಗ ಸಪೋಸ್ ಫೋಟೋ ಇಲ್ಲ ಅಂದರೆ ಮತ್ತು ಪೂಜೆ ಸಾಮಗ್ರಿಗಳು ನೀವು ಮಂತ್ರಾಲಯಕ್ಕೆ ಹೋಗಿದ್ರೆ ಅಲ್ಲಿ ನೋಡ್ಬೋದು. ಅಲ್ಲಿ ಹೆಂಗಿದೆಯೋ ಅದೇ ರೀತಿ ಸಹ ಇಲ್ಲೂ ಇದೆ. ಹಾಗೆ ಅಲ್ಲೇ ಒಂದು 500 ಮೀಟರ್ ಡಿಸ್ಟೆನ್ಸಲ್ಲಿ ಸಾಯಿ ಮಂದಿರ ಕೂಡ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಕೃಪೆ ಇರುತ್ತೆ ನಮ್ಮ ಮೇಲೆ ವರ್ಷ ಪೂರ್ತಿ. ಇವ್ರ ಬ್ಲೆಸ್ಸಿಂಗ್ಸು ನಮ್ಮ ಮೇಲೆ ಹೀಗೆ ಇರಲಿ. ಆ್ಯಂಡ್ ಎಕ್ಸ್ಪೆಷಲಿ ಈ ವರ್ಷ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಇದು ಕೂಡ ಮಾನಿಟೈಸೇಷನ್ ಆಗೋಕ್ಕೆ ಚೆನ್ನಾಗಿ ಆಗಲಿ. ಸೊ ಇದೇ ರೀತಿ ನನ್ನ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.